ನಮಸ್ಕಾರ, welcome to Kesari Nandana creations channel. ಇವತ್ತಿನ ದಿನದಲ್ಲಿ ನಾವು ಮೇಷರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿಯೋಣ. ಡಿಸೆಂಬರ್ ತಿಂಗಳ ರಾಶಿ ಭವಿಷ್ಯವನ್ನು ನೋಡುವ ಮೊದಲು ಪುಟ್ಟದಾಗಿ ಮೇಷರಾಶಿಯವರಿಗೆ ಅನುಕೂಲಕರವಾಗುವಂತಹ ಒಂದಿಷ್ಟು ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಮೇಷರಾಶಿ ಎಂದರೆ ಬುದ್ಧಿವಂತಿಕೆ, ಧೈರ್ಯಶಾಲಿ ಹಾಗೂ ನಾಯಕತ್ವ ಗುಣದ ಸ್ವಭಾವವನ್ನು ಹೊಂದಿರುವವರು ಎಂದರೆ ಅದುವೇ ಮೇಷರಾಶಿಯವರು. ಪ್ರತಿಯೊಂದು ಕೆಲಸದಲ್ಲೂ ಮುಂದಾಳತ್ವವನ್ನು ತೆಗೆದುಕೊಂಡು ತಮ್ಮ ನಾಯಕತ್ವದ ಗುಣದಿಂದ ಹಾಗೂ ಧೈರ್ಯಶಾಲಿಯಿಂದ ಎಲ್ಲ ಕೆಲಸವನ್ನು ಮುಗಿಸುವಂತಹ ಚಾತುರ್ಯತೆಯನ್ನು ಹೊಂದಿರುವವರು ಮೇಷರಾಶಿಯವರು. ಇನ್ನು ಮೇಷರಾಶಿಯವರು ಪೂಜಿಸಿ ಆರಾಧಿಸಬೇಕಾದ ದೇವರುಗಳೆಂದರೆ ಭಗವಾನ್ ಹನುಮಾನ್ ಹಾಗೂ ಭಗವಾನ್ ರಾಮ ದೇವರು. ಮೇಷರಾಶಿಯವರು ಅವರ ರಾಶಿಯ ಅನುಸಾರವಾಗಿ ಭಗವಾನ್ ಹನುಮಾನ್ ಹಾಗೂ ಭಗವಾನ್ ರಾಮದೇವರನ್ನು ದಿನನಿತ್ಯ ಪೂಜಿಸಿ ಆರಾಧಿಸಿ ಸ್ಮರಿಸುವುದರಿಂದ ತಮ್ಮ ದಿನನಿತ್ಯದ ಎಲ್ಲ ಕಾರ್ಯಗಳಲ್ಲೂ ಒಳಿತಾಗುತ್ತದೆ. ಇನ್ನು ಮೇಷರಾಶಿಯವರಿಗೆ ಒಳಪಡುವಂತಹ ಶುಭವಾರಗಳು ಎಂದರೆ ಭಾನುವಾರ, ಮಂಗಳವಾರ ಹಾಗೂ ಗುರುವಾರ. ಇನ್ನು ಮೇಷರಾಶಿಯವರಿಗೆ ಆಗಿ ಬರುವ ಸಂಖ್ಯೆಗಳು ಎಂದರೆ 1, 2, 3 ಮತ್ತು 9 ಆಗಿರುತ್ತದೆ. ಮೇಷರಾಶಿಯವರ ಶುಭ ದಿಕ್ಕುಗಳು ಎಂದರೆ ದಕ್ಷಿಣ ದಿಕ್ಕು. ಇನ್ನು ಮೇಷರಾಶಿಯವರಿಗೆ ಶುಭ ದಿನಾಂಕಗಳು ಎಂದರೆ 1, 10 ಹಾಗೂ 17. ಇನ್ನು ಮೇಷರಾಶಿಯವರಿಗೆ ಆಗಿ ಬರುವಂತಹ ಬಣ್ಣಗಳು ಎಂದರೆ ಕೆಂಪು ಬಣ್ಣ, ಹಳದಿ ಬಣ್ಣ ಹಾಗೂ ಕೇಸರಿ ಬಣ್ಣಗಳು. ಇದಿಷ್ಟು ಕೂಡ ಮೇಷರಾಶಿಯವರಿಗೆ ಒಳಪಡುವಂತಹ ಮಾಹಿತಿಗಳಾಗಿವೆ. ಮೇಷರಾಶಿಯವರ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯದ ಬಗ್ಗೆ ತಿಳಿಯೋಣ. ಮೇಷರಾಶಿಯವರ ಫಲಾನುಫಲ ಹೇಗಿದೆ, ಕಷ್ಟ ನಷ್ಟ ಹೇಗಿದೆ ಎಂದು ನೋಡೋಣ. ಮೇಷರಾಶಿಯವರಿಗೆ ಈ ತಿಂಗಳು ಯಾವುದೇ ಕೆಲಸವನ್ನು ಮಾಡಿ ಮುಗಿಸುವಂತಹ ಛಲವನ್ನು ಹುಟ್ಟುವಂತಹ ತಿಂಗಳಾಗಿದೆ. ಎಂತಹದ್ದೇ ಕೆಲಸವಾದರೂ ನಾನು ಮಾಡಿಯೇ ಮಾಡುವೆ ಎಂಬ ಛಲ ಮೂಡುವಂತಹದ್ದು ಹಾಗೂ ನನಗಾಗಿ ನಾನು ಬದುಕುತ್ತೇನೆ ಎಂಬ ಭಾವನೆ ಮೂಡಿ ಬರುವಂಥದ್ದು. ಯಾರಿಂದಲೂ ಆಗುವುದು ಏನೂ ಇಲ್ಲ, ನಾನು ನನಗಾಗಿಯೇ ಬದುಕುತ್ತೇನೆ, ಸಾಧಿಸಿ ತೋರಿಸುತ್ತೇನೆ, ಯಾರನ್ನು ನಂಬುವುದಿಲ್ಲ ಎಂಬಂತಹ ಮನೋಭಾವವನ್ನು ಮೂಡಿಸುವಂತಹ ತಿಂಗಳು ಇದಾಗಿದೆ. ನಿಮಗೆ ಆಗಿರುವ ಎಲ್ಲ ನೋವುಗಳಿಂದಾಗಿ ನಿಮಗಾಗಿ ನೀವು ಬದುಕುವಂತಹ ಹಠ ಹಾಗೂ ಛಲೋ ಮನೋಭಾವ ನಿಮ್ಮದಾಗುತ್ತದೆ. ಕಳೆದ 46 ದಿನಗಳ ಕಾಲ ಮಾತ್ರ ಮೇಷರಾಶಿಯವರಿಗೆ ಗುರುಬಲವಿತ್ತು.
ಆ ಗುರುಬಲವು ತಾತ್ಕಾಲಿಕವಾಗಿತ್ತು. ಆದರೆ ಡಿಸೆಂಬರ್ 5ನೇ ತಾರೀಕಿನಿಂದ ಮತ್ತೆ ನಿಮ್ಮ ರಾಶಿಯಲ್ಲಿ ಗುರುವು ಸಂಚಾರ ಮಾಡುವುದಿಲ್ಲ. ಗುರುವು ನಿಮ್ಮ ರಾಶಿಯಲ್ಲಿ ವಕ್ರವಾಗುತ್ತಿರುವ ಕಾರಣ ಇದಿಷ್ಟು ದಿನಗಳು ನಿಮ್ಮ ರಾಶಿಯಲ್ಲಿ ಗುರುವು ಸುಖಸ್ಥಾನದಲ್ಲಿದ್ದು, ಆದರೆ ಈಗ ಗುರುವು ಪುನಃ ವಕ್ರಸ್ಥಾನಕ್ಕೆ ಹೋಗಲಿದೆ. ಆದ್ದರಿಂದ ಪ್ರಿಯ ವೀಕ್ಷಕರೇ, ಮೇಷರಾಶಿಯವರಿಗೆ ಇನ್ನೂ 6 ತಿಂಗಳುಗಳ ಕಾಲ ಗುರುಬಲ ಇರುವುದಿಲ್ಲ. ಇನ್ನು 6 ತಿಂಗಳುಗಳ ಕಾಲ ನೀವು ಗುರುಬಲಕ್ಕಾಗಿ ಕಾಯಲೇಬೇಕಾಗುತ್ತದೆ. ಗುರುವು ನಿಮ್ಮ ರಾಶಿಯಲ್ಲಿ ಸುಖ ಸ್ಥಾನಕ್ಕೆ ಬರಲು ಜೂನ್ 2, 2026ರವರೆಗೂ ಸಮಯವಿದೆ. ಗುರುಬಲದ ಬಗ್ಗೆ ತಿಳಿದಾಯಿತು. ಹಾಗಾದರೆ ನಿಮಗೆ ಈ ತಿಂಗಳು ಅಂದರೆ ಡಿಸೆಂಬರ್ ತಿಂಗಳಲ್ಲಿ ಏನು ಫಲ ಇದೆ ಎಂದು ತಿಳಿಯೋಣ. ನಿಮ್ಮ ಜೀವನದಲ್ಲಿ ಏನು ತೊಂದರೆ ಇರುವುದಿಲ್ಲ, ಆದರೆ ಯಾವುದೇ ಒಳಿತಾಗುವುದಿಲ್ಲ. ಯಾಕೆಂದರೆ ನಿಮ್ಮ ರಾಶಿಯಲ್ಲಿ ಗುರುವಿನ ಸಂಚಾರ ಇಲ್ಲದಿರುವುದರಿಂದ ನಿಮ್ಮ ರಾಶಿಯವರಿಗೆ ಯಾವುದೇ ತರಹದ ಕೆಲಸಗಳು ಜರುಗುವುದಿಲ್ಲ ಅಥವಾ ಯಾವುದೇ ಕೆಲಸಗಳಿಂದಲೂ ಅನಾನುಕೂಲವೂ ಆಗುವುದಿಲ್ಲ. ಈಗ ಪರಿಸ್ಥಿತಿಯು ಹೇಗಿದೆಯೋ ಹಾಗೆಯೇ ಮುಂದುವರಿಯುತ್ತದೆ. ಯಾವುದೇ ಒಳಿತೂ ಇಲ್ಲ, ಯಾವುದೇ ಕೆಡುಕೂ ಇಲ್ಲ. ಯಾವುದೇ ತರಹದ ಬದಲಾವಣೆಗಳು ಕೂಡ ನಿಮ್ಮ ಜೀವನದಲ್ಲಿ ಆಗುವುದಿಲ್ಲ. ಒಂದೇ ಸಮನೆ ನಿಮ್ಮ ಜೀವನ ಸಾಗುತ್ತಿರುತ್ತದೆ. ಆದರೆ ಕುಜನ ಅನುಗ್ರಹದಿಂದ ಡಿಸೆಂಬರ್ 7ರಿಂದ ಕುಜನಿಂದ ನಿಮಗೆ ನಿಮ್ಮ ಜೀವನದಲ್ಲಿ ಆರೋಗ್ಯ ಹಾಗೂ ಉದ್ಯೋಗದಲ್ಲಿ ಒಳಿತಾಗುವಂತಹ ಅವಕಾಶವಿದೆ. ಈ ತಿಂಗಳಲ್ಲಿ ಮೇಷರಾಶಿಯವರಿಗೆ ಮದುವೆಯಾಗುವಂತಹ ಅವಕಾಶವಿರುವುದಿಲ್ಲ ಹಾಗೂ ಯಾವುದೇ ತರಹದ ಜಮೀನು ಖರೀದಿಯೂ ಇರುವುದಿಲ್ಲ ಹಾಗೂ ಹೊಸ ವಾಹನಗಳ ಖರೀದಿಯೂ ನಡೆಯುವುದಿಲ್ಲ. ಆದರೆ ಯಾವುದೇ ಕೆಡುಕಂತೂ ನಿಮ್ಮ ಜೀವನದಲ್ಲಿ ನಡೆಯುವುದಿಲ್ಲ. ಆದರೆ ಸ್ವಲ್ಪ ಭಯಪಡುವಂತಹ ಸಂಗತಿಗಳು ಜರುಗಬಹುದು. ಸಾಲ ಮಾಡುವಂತಹದ್ದು ಅವಕಾಶ ತುಂಬಾ ಹೆಚ್ಚಾಗುತ್ತದೆ. ಆದ್ದರಿಂದ ವೀಕ್ಷಕರೇ, ನೀವು ಈ ತಿಂಗಳು ಯಾವುದೇ ತರಹದ ಸಾಲವನ್ನು ಮಾಡಲು ಹೋಗಬೇಡಿ. ಇರುವುದರಲ್ಲೇ ಅನುಸರಿಸಿಕೊಂಡು ಹೋಗುವಂತಹದ್ದು ತುಂಬಾ ಒಳಿತು. ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು. ಈ ಗಾದೆಯನ್ನು ತಿಳಿದು ಬಾಳಿದರೆ ಎಲ್ಲದೂ ಕೂಡ ಒಳಿತಾಗುತ್ತದೆ. ಅನಾವಶ್ಯಕವಾಗಿ ಖರ್ಚು ಬೇಡ. ಹಾಗೆಯೇ ಈಗಿರುವ ಕೆಲಸದ ಬದಲಾವಣೆಯನ್ನು ಮಾಡುವಂತಹ ಯೋಚನೆಯಂತೂ ಬೇಡವೇ ಬೇಡ. ಈ ತಿಂಗಳಲ್ಲಿ ಶತ್ರುಗಳ ಕಾಟ ಹೆಚ್ಚಾಗುವ ಸಂಭವವಿದೆ. ಆದ್ದರಿಂದ ನೀವು ಯಾರ ಸಹವಾಸವೂ ಕೂಡ ಮಾಡಬೇಡಿ. ನೀವಾಯಿತು, ನಿಮ್ಮ ಕೆಲಸವಾಯಿತು, ಮನೆಯಾಯಿತು ಎಂದು ನೆಮ್ಮದಿಯಿಂದ ಜೀವನ ಸಾಗಿಸಿಕೊಂಡು ಹೋಗಿ. ಆದಷ್ಟು ವಿಷ್ಣು ದೇವರ ಸ್ಮರಣೆಯನ್ನು ಮಾಡಿ, ವಿಷ್ಣು ದೇವರ ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಪಡೆಯಿರಿ.
ಹೆಚ್ಚಾಗಿ ವ್ಯಾಪಾರದ ಕಡೆ ಗಮನವನ್ನು ಹರಿಸಿ. ನೀವು ಮಾಡುತ್ತಿರುವ ಕೆಲಸವನ್ನು ಬೇರೆ ಯಾರ ಮೇಲೆಯೂ ನಂಬಿಕೆ ಇಟ್ಟು ಅವರಿಗೆ ವಹಿಸಬೇಡಿ, ಅವರಿಗೆ ವ್ಯವಹಾರವನ್ನು ಕೂಡ ಒಪ್ಪಿಸಬೇಡಿ. ಏಕೆಂದರೆ ಅವರಿಂದ ನಿಮಗೆ ಮೋಸವಾಗುವ ಸಂಭವ ಹೆಚ್ಚಾಗಿದೆ. ಯಾರನ್ನು ಕೂಡ ನಂಬಬೇಡಿ. ಸಾಧ್ಯವಾದಷ್ಟು ನಿಮ್ಮ ಕೆಲಸವನ್ನು ನೀವೇ ಮಾಡಿಕೊಳ್ಳಿ. ವಿದ್ಯಾರ್ಥಿಗಳು ತಮ್ಮ ವಿದ್ಯಾಭ್ಯಾಸದ ಕಡೆ ಹೆಚ್ಚು ಗಮನ ಹರಿಸುವಂತಹದ್ದು ಒಳಿತು. ಮೇಷರಾಶಿಯವರಿಗೆ ಸಾಡೆ ಸಾತ್ ನಡೆಯುತ್ತಿರುವುದರಿಂದ ಮೇಷರಾಶಿಯವರು ತಪ್ಪದೆ ಪ್ರತಿ ಶನಿವಾರ ಶನಿ ದೇವಸ್ಥಾನಕ್ಕೆ ಹೋಗುವುದು ಹಾಗೂ ಎಣ್ಣೆಯ ಅಭಿಷೇಕವನ್ನು ಮಾಡಿಸುವುದು ತುಂಬಾ ಒಳಿತು. ಪುನಃ ಹೇಳುತ್ತೇನೆ, ಯಾರನ್ನು ನಂಬಬೇಡಿ, ನಂಬಿ ಮೋಸ ಹೋಗಬೇಡಿ. ನಿಮ್ಮನ್ನು ನೀವು ನಂಬಿ. ಎಲ್ಲವುದರಲ್ಲೂ ಒಳಿತಾಗಲಿ, ಶುಭವಾಗಲಿ, ಶುಭ ದಿನ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನು ಲೈಕ್ ಮಾಡಿ.